ಒಂದು ನಿಮಿಷ, ಒಂದು ನಿಮಿಷ.
ಹಿರಿಯ ಅಧಿಕಾರಿಗಳ ಮಾರ್ಗದರ್ಶನದಲ್ಲಿ ಶಿವಮೊಗ್ಗ ಜಿಲ್ಲೆ ಸಾಗರ ಪೊಲೀಸರು ಭರ್ಜರಿ ಬೇಟೆಯಾಡಿದ್ದು, ಕಳೆದ 8 ತಿಂಗಳಿನಿಂದ ಸಾಗರ ಉಪವಿಭಾಗ ವ್ಯಾಪ್ತಿಯಲ್ಲಿ ವರದಿಯಾಗಿದ್ದ ಪ್ರಕರಣಗಳು ಸೇರಿ ಸಾಗರಪೇಟೆ ಪೊಲೀಸ್ ಠಾಣೆಯ ವ್ಯಾಪ್ತಿಯ ಟೀಚರ್ಸ್ ಲೇಔಟ್ನಲ್ಲಿ ನಡೆದ ಭಾರೀ ಕಳ್ಳತನವನ್ನು ಸಹ ಭೇದಿಸಿದ್ದಾರೆ. ಹೌದು, ಫೆಬ್ರವರಿ 5ರಂದು ಪಟ್ಟಣದ ಟೀಚರ್ಸ್ ಕಾಲೋನಿಯ ನಿವಾಸಿಗಳು ಬೆಳಗ್ಗೆ ಕೆಲಸಕ್ಕೆ ಹೋದಾಗ ಬೀಗ ಹಾಕಿದ ಮನೆಯನ್ನು ದೋಚಿದ್ದ ಖದೀಮರು ಬರೋಬ್ಬರಿ 87,000 ಮೌಲ್ಯದ ಚಿನ್ನಾಭರಣಗಳನ್ನು ಎಗರಿಸಿದ್ದರು. ಈ ಕುರಿತಾಗಿ ದೂರು ದಾಖಲಾಗುತ್ತಿದ್ದಂತೆ ಕಾರ್ಯಪ್ರವೃತ್ತರಾದ ಸಾಗರಪೇಟೆ ಪೊಲೀಸರು ಹಿರಿಯ ಅಧಿಕಾರಿಗಳ ಮಾರ್ಗದರ್ಶನದಲ್ಲಿ ಕಾರ್ಯಾಚರಣೆ ನಡೆಸಿ ಅಮೀರ್ ಖಾನ್ ಹಾಗೂ ವಿಶಾಲ್ ಸಿರ್ ಖಾನ್ ಎಂಬುವವರನ್ನು ಬಂಧಿಸಿ ಅವರಿಂದ ಚಿನ್ನಾಭರಣ ಹಾಗೂ ಕೃತ್ಯಕ್ಕೆ ಬಳಸಿದ್ದ ಕಾರನ್ನು ವಶಕ್ಕೆ ಪಡೆದಿದ್ದಾರೆ. ಇನ್ನು ಆರೋಪಿಗಳನ್ನು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ. ಅದೇ ರೀತಿ ಸಾಗರ ಉಪವಿಭಾಗ ವ್ಯಾಪ್ತಿಯಲ್ಲಿ ದಾಖಲಾಗಿದ್ದ ಸ್ವತ್ತು ಕಳುವು ಪ್ರಕರಣದಲ್ಲಿ ಆರೋಪಿ ಮತ್ತು ಮಾಲು ಪತ್ತೆ ವಿಶೇಷ ತಂಡ ರಚನೆ ಮಾಡಿದ್ದು, ವಿಶೇಷ ತಂಡ ಕಾರ್ಯಾಚರಣೆಯಲ್ಲಿ ಒಟ್ಟು 24 ಪ್ರಕರಣಗಳನ್ನು ಪತ್ತೆ ಮಾಡಿ 41 ಆರೋಪಿಗಳನ್ನು ಮತ್ತು 24,31,729 ರು ಮೌಲ್ಯದ ಮಾಲನ್ನು ವಶಪಡಿಸಿಕೊಳ್ಳಲಾಗಿದೆ. ಸದರಿ ಪ್ರಕರಣಗಳಲ್ಲಿ ಸಾಗರಪೇಟೆ ಠಾಣೆಯ 8 ಪ್ರಕರಣಗಳು, ಸಾಗರ ಗ್ರಾಮಾಂತರ ಠಾಣೆಯ 8 ಪ್ರಕರಣಗಳು, ಆನಂದಪುರ ಠಾಣೆಯ 6 ಪ್ರಕರಣಗಳು, ಕಾರ್ಗಲ್ ಠಾಣೆಯ 2 ಪ್ರಕರಣಗಳು ಆರೋಪಿ ಮತ್ತು ಮಾಲನ್ನು ಪತ್ತೆ ಮಾಡಲಾಗಿದೆ.
ಮನೆಯ ಮುಂದಿನ ಬಾಗಿಲನ್ನು ಒಡ್ಕೊಂಡು ಮನೆಯಲ್ಲಿರುವಂಥ ಆಭರಣಗಳನ್ನು ದೋಚ್ಕೊಂಡು ಹೋಗಿದ್ರು. ಅವರಿಗೆ ಲಕ್ಕೀಲಿ ಮನೆ ಒಳಗಡೆ ಚಾವಿ ಇತ್ತು. ಈ ಪ್ರಕರಣವನ್ನು ನಮ್ಮ ಸಾಗರ ನಗರ ಠಾಣೆಯ ಅಧಿಕಾರಿ ಮತ್ತು ಸಿಬ್ಬಂದಿಯವರು ಕೇವಲ ಒಂದು ವಾರದಲ್ಲಿಯೇ ಅದನ್ನು ಪತ್ತೆ ಹಚ್ಚಿ ಆರೋಪಿತರಿಂದ ಇಬ್ಬರು ಆರೋಪಿತರನ್ನು ದಸ್ತಗಿರಿ ಮಾಡಿ 18 ಗ್ರಾಂ ತೂಕದ 2 ಬಂಗಾರದ ಬಳೆಗಳು ಮತ್ತು ಅರ್ಧ ಕೆಜಿ ಆಗುವಷ್ಟು ಬೆಳ್ಳಿಯನ್ನು ಜಪ್ತು ಮಾಡಿಕೊಂಡಿದ್ದಾರೆ. ಇಷ್ಟಲ್ಲದೇ ಈ ಕುರಿತಾಗಿ ಅಮೀರ್ ಖಾನ್ ಮತ್ತು ವಿಶಾಲ್ ಸಿಖಾನೆ ಅಂತ ಎನ್ನುವಂಥ ಇಬ್ಬರು ವ್ಯಕ್ತಿಗಳನ್ನು ದಸ್ತಗಿರಿ ಮಾಡಿದ್ದಾರೆ. ಈ ಇಬ್ಬರು ಆರೋಪಿತರಲ್ಲಿ ಒಬ್ಬರು ಸ್ವಲ್ಪ ಹ್ಯಾಂಡಿಕ್ಯಾಪ್, ಕಾಲು ಸ್ವಲ್ಪ ಕಾರಣಾಂತರದಿಂದ ಫ್ರ್ಯಾಕ್ಚರ್ ಇದ್ದು, ಇವರು ಈಗಾಗಲೇ ಸಾಕಷ್ಟು ಅಂತಾರಾಜ್ಯ ಕಳುಗಳನ್ನು ಮಾಡಿದ್ದಾರೆ. ಇವರು ಆ್ಯಕ್ಚುಲಿ ಮಹಾರಾಷ್ಟ್ರ ಬಾರ್ಡರ್ದಲ್ಲಿರ್ತಾರೆ, ಕರ್ನಾಟಕದವರನ್ನೇ ಮಹಾರಾಷ್ಟ್ರ ಬಾರ್ಡರ್ದಲ್ಲಿದ್ದು ಮಹಾರಾಷ್ಟ್ರ ಮತ್ತು ಕರ್ನಾಟಕ ಎರಡೂ ಕಡೆಯೂ ಅಪರಾಧ ಮಾಡುವಂಥ ಕುಖ್ಯಾತಿ ಹೊಂದಂಥ ಅಪರಾಧಿಗಳಾಗಿದ್ದು, ಮುಖ್ಯವಾಗಿ ಹಗಲೊತ್ತರಲ್ಲಿ ಅಪರಾಧಗಳನ್ನು ಮಾಡ್ತಾ ಇದ್ದಾರೆ. ಇಷ್ಟಲ್ಲದೆ ಕಳೆದ 8 ತಿಂಗಳಲ್ಲಿ ನಮ್ಮ ಸಾಗರ ಟೋಟಲ್ ಸಬ್ ಡಿವಿಷನ್ದಲ್ಲಿ 24 ಪ್ರಕರಣಗಳನ್ನು ನಾವು ಪತ್ತೆ ಹಚ್ಚಿದ್ದೀವಿ. 24 ಪ್ರಕರಣಗಳನ್ನು ಪತ್ತೆ ಹಚ್ಚಿ 41 ಆರೋಪಿತರನ್ನ ದಸ್ತಗಿರಿ ಮಾಡಿ 24,31,721 ರೂಪಾಯಿ ಓಕೆ.
ಟೋಟಲ್ 24
ಪ್ರಕರಣಗಳನ್ನು ಈಗಾಗಲೇ ಪತ್ತೆ ಮಾಡಿ 41 ಆರೋಪಿತರನ್ನ ದಸ್ತಗಿರಿ ಮಾಡಿದ್ದೀವಿ ಹಾಗೂ ಅವರಿಂದ 24,31,729 ರೂಪಾಯಿಗಳನ್ನು ವಶಪಡಿಸ್ಕೊಂಡಿದ್ದೀವಿ.
ದಸ್ತಗಿರಿ ಎಷ್ಟು ಜನ ಮಾಡಿದ್ರು?
ಈಗಾಗಲೇ ಈ ಸಾಗರ ಪೇಟೆಗೆ ಸಂಬಂಧಪಟ್ಟಂತೆ 8 ಪ್ರಕರಣಗಳನ್ನು ಪತ್ತೆ ಮಾಡಿದ್ದೀವಿ. ಸಾಗರ ಪೇಟೆಯಲ್ಲಿ ಗ್ರಾಮಾಂತರ ಠಾಣೆದು 8 ಪ್ರಕರಣಗಳು, ಆಮೇಲೆ ಆನಂದಪುರ ಠಾಣೆದು 6 ಪ್ರಕರಣ, ಕಾರ್ಗಲ್ ಠಾಣೆದು 2 ಪ್ರಕರಣಗಳನ್ನು ಪತ್ತೆ ಮಾಡಿದ್ದೀವಿ. ಲಾಕ್ಗಳನ್ನು ವಿಸಿಬಲ್ ಲಾಕ್ ಎಷ್ಟೇ ದೊಡ್ಡದು ಹಾಕಿದರೂ ಸಾಮಾನ್ಯ ಸ್ಕ್ರೂ ಡ್ರೈವರಲ್ಲಿ ಬಿಚ್ಚಬಹುದು. ಮನೆ ನೋಡಿ, ಟೀಚರ್ಸ್ ಕಾಲನಿ ಕಳುವಾದಲ್ಲಿ ದೊಡ್ಡ ಲಾಕನ್ನೇ ಮಾಡಿ ಹಾಕಿದ್ರು ಸಹ ಚಿಕ್ಕದಾದ ಒಂದು ಸಣ್ಣ ಉಳಿ ಇದರಿಂದ ಮೀಟಿ ಅದು ಒಡೆದೋಗಿದೆ. ಅದಕ್ಕಾಗಿ ಎಲ್ಲರಿಗೂ ಏನು ಹೇಳ್ತಾ ಇದ್ದೀನಿ ಅಂದರೆ, ಯಾವುದೇ ಕಂಡೀಷನ್ನಿಗೂ ಓಪನ್ ಕಾಣುವಂಥ ಲಾಕ್ಗಳನ್ನು ಹಾಕಬಾರದು.
ಇಂಟರ್ಲಾಕ್.
ಆರೋಪಿತರಿಗೆ ಒಳಗಡೆ ಇಂಟರ್ಲಾಕ್ ಅಥವಾ ಡೋರ್ ಲಾಕ್ ಇದೆಯೋ ಅಥವಾ ಲಾಕ್ ಇಲ್ಲ ಅನ್ನುವಂಥದ್ದು ಗೊತ್ತಾಗಬಾರ್ದು. ಇವ್ರು ಏನು ಮಾಡ್ತಾರೆ, ಇವರೆಲ್ಲ ಹೊರಗಿನ ಕಳ್ಳರು ಏನು ಮಾಡ್ತಾರೆ, ಬಂದವಾಗ ಹಗಲು ಹೊತ್ತಿನಲ್ಲಿ ಒಂದು ರೌಂಡ್ ಹೊಡಿತಾರೆ ಹಾಗೂ ಅಥವಾ ಹಗಲಲ್ಲಿ ಹೊಡಿಬೇಕಿದ್ರು ಯಾವ ಮನೆ ಲಾಕ್ ಆಗಿದೆ ಆ ಮನೆಯನ್ನು ಟಾರ್ಗೆಟ್ ಮಾಡೋದ್ರಿಂದ ಯಾವುದೇ ಕಂಡೀಷನ್ನಿಗೆ ವಿಸಿಬಲ್ ಲಾಕ್ಗಳನ್ನು ಹಾಕಬಾರ್ದು. ಎರಡನೇದು, ಲಾಕ್ಗಳನ್ನು ದೊಡ್ಡ ಪ್ರಮಾಣದ ಲಾಕ್ ಹಾಕಿದ್ರು ಸಹ ಅದು ಸ್ಕ್ರೂ ಡ್ರೈವರ್ದಲ್ಲಿ ಬಿಚ್ಚುವಂಗಿದೆಯಾ ಅಥವಾ ಉಳಿದ ಸಿಸ್ಟಮ್.
ಒಟ್ನಲ್ಲಿ ಪೊಲೀಸರು ಭರ್ಜರಿ ಕಾರ್ಯಾಚರಣೆಯ ಮೂಲಕ ಅನೇಕ ಪ್ರಕರಣಗಳನ್ನು ಭೇದಿಸಿದ್ದು, ಹಿರಿಯ ಅಧಿಕಾರಿಗಳು ಸೇರಿ ಸಾರ್ವಜನಿಕರು ಪ್ರಶಂಸೆಗೆ ಪಾತ್ರರಾಗಿದ್ದಾರೆ. 9 Live News, Sagara.